ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ಮುನಿರತ್ನ ಪರಪ್ಪನ ಅಗ್ರಹಾರದಲ್ಲಿ ಒಂದು ರಾತ್ರಿ ಕಳೆದಿದ್ದಾರೆ. ಈಗ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿರುವಂತಹ ಬಿಜೆಪಿಯ ಶಾಸಕ ಮುನಿರತ್ನ ಜೈಲಿನ ಬ್ಯಾರಕ್ನಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ ಮುನಿರತ್ನ. ಜೈಲು ಸಿಬ್ಬಂದಿ ಜೊತೆ ಕೂಡ ಹೆಚ್ಚಾಗಿ ಮಾಜಿ ಸಚಿವ ಮುನಿರತ್ನ ಮಾತಾಡಿಲ್ಲ. ರಾತ್ರಿ ಊಟ ಮಾಡದೆ ಶಾಸಕ ಮುನಿರತ್ನ ಚಡಪಡಿಕೆ. ರಾತ್ರಿ ತಡವಾಗಿ ನಿದ್ರೆಗೆ ಜಾರಿದಂತ ಬಿಜೆಪಿಯ ಶಾಸಕ ಮುನಿರತ್ನ, ಹೈಫೈ ಲೈಫ್ ಲೀಡ್ ಮಾಡಿದಂತ ಶಾಸಕ ಮುನಿರತ್ನ ಸದ್ಯಕ್ಕೆ ಜೈಲಿನಲ್ಲಿ ಸಾಮಾನ್ಯ ಖೈದಿ. ಜೈಲಿನ ಬ್ಯಾರಕ್ಗೆ ಹೋದಂತ ಮುನಿರತ್ನ ಯಾರ ಬಳಿಯೂ ಕೂಡ ಮಾತನಾಡಿಲ್ಲ, ಮೌನಕ್ಕೆ ಶರಣಾಗಿದ್ದಾರೆ. ರಾತ್ರಿ ನೀಡಿದಂತ ಮುದ್ದೆ, ಚಪಾತಿ, ಅನ್ನ, ಸಾಂಬಾರ್ ಊಟ ಕೂಡ ಮಾಡದೆ ಮುನಿರತ್ನ ಚಡಪಡಿಸ್ತಿದ್ದಾರೆ. ರಾತ್ರಿ ತಡವಾಗಿ ನಿದ್ರೆಗೆ ಜಾರದಂತ ಶಾಸಕ ಮುನಿರತ್ನ ಮುಂಜಾನೆ ಬೇಗ ನಿದ್ದೆಯಿಂದ ಎದ್ದು ಯೋಚಿಸ್ತಾ ಅಲ್ಲಿ ಕೂತಿದ್ರಂತೆ ಅವರ ಬ್ಯಾರಾಕ್ ಬಳಿ. ಹೊರಗಿನ ವಿದ್ಯಮಾನಗಳ ಬಗ್ಗೆ ತಿಳಿಯೋದಕ್ಕೆ ಬೆಳಗ್ಗಿನ ನ್ಯೂಸ್ ಪೇಪರ್ ಮೊರೆ ಹೋಗಿದ್ದಾರೆ. ಜೈಲ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಬಳಿಯೂ ಕೂಡ ಹೆಚ್ಚಾಗಿ ಮುನಿರತ್ನ ಮಾತನಾಡಿಲ್ಲ, ಬಹಳ ಸೈಲೆಂಟ್ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಹೊರಗೆ ಫುಲ್ ವೈಲೆಂಟ್ ಆಗಿದ್ದಂಥ ಶಾಸಕ ಮುನಿರತ್ನ ಜೈಲಿನ ಒಳಗೆ ಸದ್ಯಕ್ಕೆ ಸೈಲೆಂಟ್ ಆಗಿರುವಂಥದ್ದು ಕಂಡು ಬಂದಿದೆ. ಸಾಮಾನ್ಯವಾಗಿ ಯಾರಿಗಾದ್ರೂ ಕೂಡ ಜೈಲೊಳಗೆ ಹೋದಾಗ ಒಂದಷ್ಟು ವಿಚಾರಗಳು ತಲೆಯಲ್ಲಿ ಓಡ್ತಾ ಇರುತ್ತೆ, ಏನಾಯ್ತಿದು ಹೇಗೆ ಅಂತ. ಜೊತೆಗೆ ಈ ಆಡಿಯೋ ಸ್ಯಾಂಪಲ್ ಇದೆಯಲ್ಲ ಮಾತನಾಡಿರುವಂಥದ್ದು, ಅದು ನಾನಲ್ಲ, ಒಂದು ವೇಳೆ ನಾನು ಅಂತ ಏನಾದ್ರು ಸಾಬೀತಾದರೆ ರಾಜಕೀಯ ನಿವೃತ್ತಿ ಕೊಡ್ತೀನಿ ಅಥವಾ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದರು. ಬೆಳಗ್ಗೆ 10ಕ್ಕೆ ಮುನಿರತ್ನಗೆ ವಿಚಾರಣಾಧೀನ ಕೈದಿ ನಂಬರ್ನ ಅಧಿಕಾರಿಗಳು ನೀಡ್ತಾರೆ. ನಿನ್ನೆ ತಡವಾಗಿದ್ರಿಂದ ಜೈಲಲ್ಲಿ ಕೈದಿ ನಂಬರ್ ಕೊಟ್ಟಿರಲಿಲ್ಲ, ಆದ್ರೆ ಇವತ್ತು ವಿಚಾರಣಾಧೀನ ಖೈದಿ ನಂಬರ್ ಅನ್ನ ನೀಡಲಾಗುತ್ತೆ. ಮುನಿರತ್ನಾಗೆ ವಿಚಾರಣಾಧೀನ ಖೈದಿ ನಂಬರ್ನ ನೀಡಲಾಗುತ್ತೆ. ಸೊ ನಿನ್ನೆ ತಡವಾಗಿದ್ರಿಂದ ಈ ನಂಬರನ್ನ ಕೊಟ್ಟಿಲ್ಲ. ಮುನಿರತ್ನ, ಈ ಚೆಲುವರಾಜು ಮತ್ತು ವೇಲು ನಾಯ್ಕರ್ ಇಬ್ಬರು ಕೂಡ ದೂರನ್ನ ಸಲ್ಲಿಸಿದ್ರು. ಜಾತಿ ನಿಂದನೆ ಜೊತೆಗೆ ಪತ್ನಿಯ ವಿಚಾರವಾಗಿ ಕೆಟ್ಟದಾಗಿ ಮಾತನಾಡಿದ್ದಾರೆ ಅನ್ನೋ ಆರೋಪ ಈಗ ಆಡಿಯೋದಲ್ಲಿ ಅವರು ಮಾತನಾಡಿದ್ದಾರೆ ಅಂತ ಹೇಳಲಾಗಿರುವಂಥ ಆಡಿಯೋದಲ್ಲಿ ಅದು ಬಂದಿತ್ತು. ಸೊ ಆಡಿಯೋನ ಕೂಡ ಈಗ FSLಗೆ ಕಳಿಸಲಾಗಿದೆ. ಜೊತೆಗೆ ಸಂಬಂಧಪಟ್ಟ ಹಾಗೆ ಈಗ ಸಮುದಾಯದ ಶ್ರೀಗಳು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಇಂಥ ಮಾತುಗಳನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ಮುಂಜಾನೆ ಬೇಗ ಎದ್ದು ಯೋಚಿಸುತ್ತಾ ಮುನಿರತ್ನ ಕುಳಿತಿದ್ರು ಅಂತ ಮಾಹಿತಿ ಸಿಗ್ತಾ ಇದೆ.